ಹೇಳಿ ನೀವು ಓರಿ ಬಗ್ಗೆ.
ಸರ್ ಓರಿ ಎಲ್ಲ ಇದು ಹೆಣ್ಣು.
ಎಣ್ಣ ಇದು?
ಹಾ, ಹೆಣ್ಗರು.
ಹೇಳಿ ಇದ್ರ ಬಗ್ಗೆ. ಒಳ್ಳೆ ಹೈಟ್ ಇದೆ.
ಸರ್ ಇದು ಇವಾಗ 11 ಮಂತ್ಸ್, 11 ತಿಂಗಳು ಕರು. ಇದು ಹಳ್ಳಿಕಾರಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಬ್ರೀಡ್ ಕ್ವಾಲಿಟಿ ಆಗಿ ಹುಟ್ಟಿದೆ ಇದು. ನೋಡ್ಬೋದು, ಉದ್ದಪ್ಪನ ಆಗ್ಲಿ.
ಓರಿ ಎಷ್ಟು ಹೈಟ್ ಬಂದಿದೆಯಲ್ಲ ಇದು?
ಹೌದು, ಓರಿಗಿಂತ ಒಂದ್ ಸ್ವಲ್ಪ ಜಾಸ್ತಿನೇ ಬಂದಿದೆ ಇದು.
ಅದೇ ಅದೇ ಅದೇ.
ಅಂದ್ರೆ ಇವಾಗ ಓರ್ಕರು ಈ ಏಜ್ ಅಲ್ಲಿ ಸ್ವಲ್ಪ ಕಮ್ಮಿ ಕಾಣಿಸ್ಬೋದೇನೋ, ಆದ್ರೆ ಓರಿಗಿಂತ ಚೆನ್ನಾಗಿ ಬಂದಿದೆ ಇದು.
11 ತಿಂಗಳಂತ ಬರೀ. ತಮ್ಮ ಹೆಸರು?
ಸರ್ ನನ್ನ ಹೆಸರು ಭರತ್ ಕುಮಾರ್ ಅಂದ್ಬಿಟ್ಟು, ನಮ್ದು ಜಿಗಣಿ ಹತ್ರ ಕಳ್ಬಾಳು ಅಂತ.
ಜಿಗಣಿ ಹತ್ರ.
ಹಾ, ಆನೇಕಲ್ ತಾಲೂಕು.
ಬ್ರೀಡಿಂಗು ನಿಮ್ದೇನೆ?
ಸರ್ ಬ್ರೀಡಿಂಗ್ ಅಂದ್ರೆ ಇದು ಬಸ್ತಿವರಿ ಬ್ಲಡ್ ಲೈನ್ ಅಂತ. ಇದ್ರ ಅಪ್ಪ ಬಂದೆ ಅಯ್ಯಗ್ರೀವ ಅಂತ. ನಾನು ಜಿಗಣಿಯಿಂದ ರಾಮನಗರ ಹೋಗಿ ಅಲ್ಲಿ ಕ್ರಾಸಿಂಗ್ ಮಾಡಿಸ್ಕೊಂಡು ತಗೊಬಂದಿದ್ದು.
ಇದಕ್ಕೇನಂತ ಹೆಸರಿಟ್ಟಿದ್ದೀರಾ?
ಆದಾನ್ಯ ಅಂತ ಹೆಸರಿಟ್ಟಿದ್ದೀನಿ, ಆದಾನ್ಯ ಅಂದ್ಬಿಟ್ಟು.
ಇದರಲ್ಲಿ ಬೇಸಾಯ ಏನ್ ಮಾಡೋದಿಲ್ಲ?
ಇಲ್ಲ ಸರ್, ಸುಮ್ನೆ ಶೋಗೆ.
ಶೋಗೆ.
ಬೇಸಾಯ ಮಾಡಕ್ಕೂ ಮನೇಲಿದ್ದಾವೆ. ನಮ್ದು ಮೂಲ ಬಂದು ಬ್ರೀಡಿಂಗ್ ಮಾಡೋದೆ. ನನ್ನ ಹತ್ರ ಒಂದು ಕರುಗಳೆಲ್ಲ ಸೇರಿ ಒಂದು 14-15 ಇದಾವೆ ಮನೇಲಿ.
ಕೊಡ್ತೀರಾ ಈಗ?
ಸರ್ ಇದಕ್ಕೆ ಹಾಲು ಕುಡಿಯುತ್ತೆ. ಅಂದ್ರೆ ಇದ್ರ ತಾಯಿ ಹತ್ರ ಹಾಲಿಲ್ಲ, ಬೇರೆ ಹಸು ಗೂಡ್ ಹಾಕಿದೀನಿ, ಅದ್ರಲ್ಲಿ ಹಾಲು ಕುಡಿಯುತ್ತೆ. ಅದ್ರ ಬಿಟ್ರೆ ಸ್ವಲ್ಪ ಕಾಳುಗಳ ಐಟಮ್, ಉದ್ದಿನ ಕಾಳು, ಹೆಸರು ಕಾಳು, ಅವರೆಕಾಳು, ಹುಳ್ಳಿಕಾಳು, ಜೋಳ, ಅಕ್ಕಿ, ರಾಗಿ, ಗೋಧಿ, ಈ ತರ ಕಾಳುಗಳ ಐಟಮ್ ಮಿಷಿನ್ ಮಾಡಿಸ್ಬಿಟ್ಟು ಅದನ್ನ ಲೈಟ್ ಆಗಿ ಕೊಡ್ತೀರಿ.
ಮೊಟ್ಟೆ ಏನು?
ಮೊಟ್ಟೆ ಕೊಡ್ತೀರಿ. ಮೊಟ್ಟೆ ಜಾಸ್ತಿ ಏನ್ ಕೊಡಕ್ ಹೋಗಲ್ಲ, ವಾರದಲ್ಲಿ ಒಂದ್ 2-3 ಸಾರಿ ಕೊಡ್ಬೋದು. ಮೊಟ್ಟೆ ಕೊಡ್ತೀರಿ.
ಜಿಗಣಿಯಿಂದ ಬಂದಿದ್ದೀರಾ?
ಹೌದು ಸರ್.
ಇದೊಂದೇನಾ ಇನ್ನೊಂದು ತಂದಿದ್ದೀರಾ?
ಸರ್ ಇದೊಂದೇ ತಗೊಂಡಿದ್ದು, ಒಂದೇ ತಂದಿದ್ದು.
ಸೇಮ್ ಗಂಡ್ಕರ ಥರನೇ.
ನಮ್ಮನೆ ಎಗರ್ಸ್ತಾನೆ.
ಅಣ್ಣ, ನಿಮ್ ಪರಿಚಯ ಮಾಡ್ಕೊಡಿ.
ಅಣ್ಣ, ನಮ್ದು ಹೆಸರು ಶ್ರೇಯಸ್ ಅಂತ, ಅವರು ನಮ್ ಫ್ರೆಂಡ್ ಯಶವಂತ್.
ಇಬ್ರು ಒಂದೇ ಊರು?
ಒಂದೇ ಊರಣ್ಣ, ಗುಂಡೂರಣ್ಣ.
ಗುಂಡೂರು. ಇದು ಎಲ್ಲಿಂದ ತಂದಿದ್ದು?
ಅಣ್ಣ, ಆಂಧ್ರದಿಂದ ತಂದಿದ್ದು.
ಏನ್ ಹೆಸರು ಇದ್ರದ್ದು?
ಇದ್ರ ಭೀಮಾ ಅಂತ
ಅದ್ರ ಭೀಮಾ. ಇದಕ್ಕಿನ್ನ ಏನು ನಾಮಕರಣ ಮಾಡಿಲ್ಲ ಅಣ್ಣ.
ಹೊಸದ ಎರಡು?
ಇಲ್ಲ ಅಣ್ಣ,
ಇಲ್ಲ, ಹಳೇದು ಇದು ನಮ್ಮ ಹತ್ರನೇ ಇತ್ತು, ನಾವು ಕೊಟ್ಟಿದ್ವಿ.
ನಾವು ತಿಂಡಿ ನಂದೀಪ್ ಅವ್ರು ಕೊಟ್ಟಿದ್ರ
ನೀವು ಜೋಡಿ ಮಾಡಿದೀರಾ ಇದನ್ನ?
ಇಲ್ಲ ಇಲ್ಲ, ಇದು ಮಂಡ್ಯದಲ್ಲಿ ಕಬ್ಬು ಹೊಡಿತಾ ಇತ್ತು.
ಇಲ್ಲ ಇಲ್ಲ, ಅವ್ರು ಮಾಡಿದ್ದು.
ಇಲ್ಲಿ ನಂದೀಪ್ ಅವ್ರು ತಂದ್ರು. ಆ ಎತ್ತು ನಮ್ಮ ಹತ್ರ ಇತ್ತು ಹೋದ ವರ್ಷ, ಇಲ್ಲೇ GKVK ತಗೊಂಡ್ರಿ. ಅದ್ ನಮ್ ಜಾತ್ರೆ ಆದ್ಮೇಲೆ ನಂದೀಪ್ ಅವರು ಇದು ಸೂಟ್ ಆಗುತ್ತೆ ಕೊಡಿ ಅಂದ್ರು. ನಾವು ಕೊಟ್ರಿ, ಅವ್ರು ಆಂಧ್ರಕ್ಕೆ ಕೊಟ್ರು. ಆಂಧ್ರದಿಂದ ನಾವ್ ಹಾಕೊಂಡ್ವಿ.
ಎಷ್ಟಿದೆ ಕೇಜು?
ಇವ್ರಿಗೆಲ್ಲ ಒಂದ್ 7-8 ವರ್ಷ ಆಗಿದೆ.
ಶೋಗೆ ಮತ್ತೆ ಬೇಸಾಯ ಮಾಡುತ್ತಾ?
ಶೋ ಕೆಲಸ ಇಲ್ಲ.
ಬೇಸಾಯ ಮಾಡಲ್ಲ, ಬರೀ ನಾವು ಶೋ ಅಷ್ಟೇ ಅಣ್ಣ.
ಅಲ್ಲಿ ಕಡೆ ಕಡೆ ಅವ ಅಲ್ಲುಗಳು ಅಲ್ಲ, ಅಲ್ಲಿ ಕಡೆ ಕೆಡಿಬಿಟ್ಟವ ಅವ.
ಇವಾಗ ಎಲ್ಲಿ ಕೆಲಸ ಮಾಡೋದೇನಿಲ್ಲ. ಆಯ್ತಾ ಆಯ್ತಾ,
ಫ್ರೆಂಡ್ಲಿ ಇದೆಯಾ?
ಕೆಡದವೆ ಕೆಡದವೆ ಕೆಡದವೆ
ನೋಡೋಣ.
ಕೆಡವೆ ಕೆಡವೆ ಹುಟ್ಟೆ ಹುಟ್ಟೆ.
ಕಡೆ ಕೆಡವೆ.
ಇವಾಗ ಯಾವ ಊರಾಗಿರೋದಕ್ಕೂ ಹೋಗಿ?
ಗುಂಡೂರಣ್ಣ,
ಗುಂಡೂರು. ಗುಂಡೂರು ಯಾವ ತರ ಕದು?
ಇಲ್ಲೇ ಬೆಂಗಳೂರು.
ಬೆಂಗಳೂರು ಈಸ್ಟ್.
ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಯಶವಂತ್ ಅಂತ. ಎತ್ತು ಓನರ್ ಹೆಸರು ಬಂದು ರಾಕಿ. ಅವ್ರ ಅಗ್ರಹಾರ ರಾಜನ್ಕುಂಟೆ ಆಗಿರೋದು. ಇವರು 6 ಲಕ್ಷ ಕೊಟ್ಟು ಮಾಗಡಿ ಜಾತ್ರೆಗ ಎತ್ತು ತಂದಿರೋದು. ಇವ್ರಿನ್ನ ಇವಾಗ ವ್ಯಾಪಾರ ಗಿಪಾರ ಏನು ಹೇಳ್ತಾ ಇಲ್ಲ, ಎತ್ತು ಕೊಡಲ್ಲ ಅಣ್ಣ. ಎತ್ತು ಶೋಕಿ ಮತ್ತೆ ವ್ಯವಸಾಯಕ್ಕೆ ತಂದಿರೋದು.
ಶೋಕ್ ತಂದಿದ್ದೀರಾ? ಜನಗಳು ನೋಡ್ಲಿ,
ಶೋಕಿ ಜನಗಳು ನೋಡ್ಲಿ ಅಂತ ಅಲ್ಲ, ಜನ ನೋಡೋದೆಲ್ಲ ಇಂಪಾರ್ಟೆಂಟ್. ನಮ್ಗೇನೋ ಒಂಥರ ಖುಷಿ ಅದ್ರಲ್ಲಿ. ಮತ್ತೆ ನಾವು ಉಳುಮೆ ಮತ್ತೆ ಸಾಕಕ್ಕೆ ತಂದಿರೋದು ಎತ್ತು.
ಚೆನ್ನಾಗಿ ಉಳುಮೆ ಮಾಡುತ್ತೆ.
ಚೆನ್ನಾಗಿ ಉಳುಮೆ ಮಾಡುತ್ತೆ.
ಎಷ್ಟು ಏಜು?
ಏಜ್ ಅಣ್ಣ ಇವಾಗ ಕಡೆ ಅಣ್ಣ, 5 ವರ್ಷ ಈಗ ಕಡೆ ಬಂದಿರೋದು.
ಅದು ಎರಡು ಜೋಡಿನಾ?
ಅದು ಅಷ್ಟೇ ಅಣ್ಣ. ಎರಡು ಜೋಡಿ ಅಣ್ಣ.
ಬೇಸಾಯಕ್ಕೂ ಜೋಡಿ ಹಾಕ್ತೀರಾ?
ಬೇಸಾಯಕ್ಕೂ ಜೋಡಿನೇ.
ಒಂದೇ ಮನೆ ಅವ್ರದ್ದಾ?
ಒಂದೇ ಮನೆಯವರು.
ಕೃಷಿ ಮೇಳಕ್ಕೆ ಬಂದಂಥವ್ರು ಎಷ್ಟು ಜನ ಸಾಗರ ಇದ್ದಾರೆ. ಕೃಷಿ ಮೇಳ ಎಂಟ್ರೆನ್ಸ್ ಕಂಪ್ಲೀಟ್ ಜನ ಇದ್ದಾರೆ.
ಕೃಷಿ ಮೇಳಕ್ಕೆ ಬಂದಿದ್ದೀರಾ. ತಮ್ಮೆಲ್ಲರೂ ಕೂಡ ಶ್ರೀಕೃಷ್ಣ ಗೋಶಾಲೆ ವತಿಯಿಂದ, ಕರ್ನಾಟಕ ರಾಜ್ಯ ಕೃಷಿ ಇಲಾಖೆ ವತಿಯಿಂದ ನಿಮ್ಮೆಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ದಯಮಾಡಿ ಯಾರು ಕೂಡ ಗುಂಪು ಮಾಡ್ಕೊಳ್ಕೊಳ್ಬೇಡಿ, ಜಾಗ ವಿಶಾಲವಾಗಿದೆ, ಒಬ್ಬರಿಂದ ಒಬ್ರು ಓಡಾಡಿ ನಿಮ್ಮ ನಿಮ್ಮ ವಸ್ತುಗಳ ಬಗ್ಗೆ ತಾವು ಗಮನ ಹರಿಸಬೇಕು. ಹಾಗೆ ಶ್ರೀಕೃಷ್ಣ ಗೋಶಾಲೆ ಬಗ್ಗೆ ತಿಳ್ಕೋಬೇಕು ಅಂದ್ರೆ ನಿಮಗೆ ಹೆಚ್ಚು ಪ್ರಯೋಜನ ಆಗುತ್ತೆ ಆರೋಗ್ಯಕರವಾಗಿ.
ನಮ್ಮ ದೇಸಿ ಹಸುವಿನ ಹಾಲಿನ ತುಪ್ಪ ನಿಮಗೆ ಕೌಂಟರಲ್ಲಿ ಸಿಗುತ್ತೆ. ತುಪ್ಪ, ಎಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಆರೋಗ್ಯಕರವಾಗಿರುವಂತದ್ದನ್ನ ನಾವು ಉಪಯೋಗಿಸಿದ್ರೆ ನಮ್ಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಗೋಶಾಲೆಯಲ್ಲಿ ನೀವು ಕೌನ ಅಂದ್ರೆ ಗೋಮಾತೆಯನ್ನ ಅಡಾಪ್ಟ್ ಕೂಡ ಮಾಡ್ಕೊಳ್ಬಹುದು. ನಿಮ್ಗೆ ಇಷ್ಟವಾದಂತದ್ದಲ್ಲಿ ನಮ್ಮಲ್ಲಿ ನಾಟಿ, ಬದ್ರಿ, ಅಮೃತ್ ಮಹಲ್, ಗೀರ್ ಇತ್ಯಾದಿ ದೇಸಿ ತಳಿಗಳಿದ್ದಾವೆ. ಪುತ್ತೂರು ಹಸು. ಓಂ ನಮೋ.
ಯಾವ್ದಲ್ರಿ ಮೇಡಮ್ ಇದು? ಅದು 5,000 ಮೇಡಮ್. ಹಾರ್ಡ್ ಫೈಬರ್ ಬರ್ತೈತೆ ಮೇಡಮ್, ವಾಷಬಲ್ ಮೇಡಮ್ ಇದು.
ಇವೆಲ್ಲ ಹೆಂಗೆ?
ಇದು ಹಾರ್ಡ್ ಫೈಬರ್ ಮೇಡಮ್. ಈ ಸೆಟ್ ತಗೋಬೇಕು ಮೇಡಮ್. 10,500 ಮೇಡಮ್. 5 33,000 ಸರ್.
23,000.
33. ಇದು 15,000 ಮೇಡಮ್ ಸೆಟ್.
ಎಷ್ಟು ಸರ್ ಇದು? 4.5.